Hi friends, welcome back to my channel. So ಇವಾಗ ಸಮ್ಮರ್ ಜಾಸ್ತಿ ಇದೆಯಪ್ಪ, ಬಿಸಿಲು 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 ಜಾಸ್ತಿ ಇದೆ. ಸೊ ಕೂಲ್ ಕೂಲಾಗಿ ಏನಾದ್ರು ಮಾಡ್ಕೊಳ್ಳೋಣ ಮನೆಯಲ್ಲಿ ಜ್ಯೂಸು ಹಾಗೆ ಅಂದ್ಕೊಂಡ್ರೆ ಈ ಕರ್ಬೂಜ ನೋಡಿ, ನಾವು ಕರ್ಬೂಜ ಸಿಗುತ್ತೆ ಎಲ್ಲ ಕಡೆ ಇವಾಗ. ಸೊ ಈ ರೀತಿ ಫ್ರೆಶ್ ಆಗಿರೋದು ಚೆನ್ನಾಗಿರುತ್ತೆ, ತೆಕ್ಕೊಳ್ಳಿ. ತೆಕ್ಕೊಂಬಿಟ್ಟು ನಾವು ಇದರಿಂದ ಜ್ಯೂಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಮೊದಲನೇ ಸರಿ ವಿಡಿಯೋ ನೋಡ್ತಾ ಇದ್ದರೆ ಯಾರಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮಾಡಿ. ಸೊ ನಾನು ಹಾಕೋ ಮೊದಲನೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮಿಸ್ ಮಾಡದೆ ಮಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನಾನು ನಾನಿಲ್ಲಿ ಚಿಯಾ ಸೀಡ್ಸ್ ಅಂತ ನಾನಿಲ್ಲೊಂದು ಟೂ ಟೇಬಲ್ ಸ್ಪೂನಷ್ಟು ತೆಕ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಹೊತ್ತು ನೆನೆಸ್ಬೇಕಾಗತ್ತೆ, ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕಾಗುತ್ತೆ. ಸೊ ಇದನ್ನು ಈ ರೀತಿ ಹಾಕಿ ನೆನೆಸಿಟ್ಕೊಳ್ಳೋಣ. ತುಂಬ ತಂಪಾಗಿರುತ್ತೆ, ಹಾಗೆ ತಿನ್ನೋದು ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೀವು ಮಾಡ್ಕೊಳ್ಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ. ಈ ಬೇಸಿಗೆಯಲ್ಲಿ ಏನಾದರೂ ಕೂಲಾಗಿ ಬೇಕು ಅನ್ನಿಸ್ತಾನೇ ಇರುತ್ತಲ್ವ, ಸೊ ಹಾಗಾಗಿ ಇದನ್ನು ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ನೆನೆ. ಈಗ ನಾವು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ನೀಟಾಗಿ ಶೀಡ್ಸ್ ಎಲ್ಲ ತೆಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಂತ. ಸೊ ನಾವು ಕೆಲವು ಕಡೆ ತೆಕ್ಕೊಂಡ್ರೆ ಫುಲ್ಲು ಒಂಥರ ಬೆಂಡು ಬಂದಾಗಿರುತ್ತೆ, ನೋಡ್ಬಿಟ್ಟು ತೆಕ್ಕೊಳ್ಳಿ. ಎಲ್ಲೆಲ್ಲಾದರೂ ಡ್ಯಾಮೇಜ್ ಆಗಿ ಮೆತ್ತಗಾಗಿರೋದು ಗೊತ್ತಾಗುತ್ತೆ, ಒಂದು ರೀತಿ ನೀರು ಬಿಟ್ಕೊಂಡಾಗ ಆಗಿರುತ್ತೆ. ಆ ಥರ ಇದ್ದರೆ ತೆಕ್ಕೊಳ್ಳೋಕೆ ಹೋಗಬೇಡಿ. ಆಲ್ರೆಡಿ ಅದು ಏಟ್ ಬಿದ್ದು ಅದೆಲ್ಲ ಒಳಗಡೆ ಎಲ್ಲ ಒಂಥರ ಹಾಳಾಗಿರೋ ಥರ ಇರುತ್ತೆ. ಸೊ ಈ ರೀತಿ ನೋಡಿ ಸ್ಪೂನಲ್ಲಿ ನೀಟಾಗಿ ತೆಕ್ಕೊಂಬಿಡ್ಬೋದು ಈಸಿಯಾಗಿ. ನೋಡಿ ಇದರಲ್ಲಿ ಕೂಡ ನಾವು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಒಂದು ಸರಿ ಎರಡು ಸರಿ ಹಾಗೆ off and on off and on ಮಾಡಿದರೆ ಸ್ವಲ್ಪ ನೀರನ್ನು ಹಾಕಿ ಈ ತಿರುಳಲ್ಲಿರೋ ಕೂಡ ಜ್ಯೂಸು ಬಿಟ್ಕೊಳ್ಳುತ್ತೆ. ಈ ಟಿಪ್ಸು ನಿಮ್ಗೆ ಇಷ್ಟ ಆಗಿದ್ದರೆ ಫಾಲೋ ಮಾಡಿ. ಯಾಕೆಂದರೆ ನಾವು ಇದನ್ನು ಹೀಗೆ ತೆಗೆದು ಬಿಸಾಕ್ಬಿಡ್ತೀವಿ, ಇದರಲ್ಲಿ ತುಂಬಾ ಇರುತ್ತೆ ನೋಡಿ. ನೋಡಿ ಇದರಲ್ಲಿ ಜ್ಯೂಸ್ ಕಂಟೆಂಟ್ ತುಂಬ ಇರುತ್ತೆ. ಸೊ ಮಿಕ್ಸಿಗೆ ಹಾಕಿ ಒಂದು ಸರಿ ಎರಡು ಸರಿ ಆಫ್ ಆನ್ ಮಾಡಿದ್ರೆ ಸಾಕು. ಹಾಗೆ ಈ ಶೀಡ್ಸ್ನ ನಾವು ಒಣಗಿಸ್ಕೊಂಡು ಕೂಡ ತಿನ್ಬೋದು. ಈಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ನಾನು ಎರಡೆರಡು ಪೀಸ್ ಹಾಕಿ ಕಟ್ ಮಾಡಿಕೊಂಡು ಈಗ ಒಂದು ಮೂರು ಪೀಸ್ ಹಾಗೆ ಇಟ್ಕೊಂಬಿಡಿ, ಅದೇ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಮಿಕ್ಕಿದ್ದೆಲ್ಲ ಕಟ್ ಮಾಡಿಕೊಂಡು ಪೀಸಸ್ ಮಾಡ್ಕೊಳ್ಳಿ. ಒಂದು ತ್ರೀ ಪೀಸ್ ಹಾಗೆ ಎತ್ತಿಟ್ಕೊಳ್ಳಿ, ಅದು ಆಮೇಲೆ ಬೇಕು.
ಸೊ ನಾವು ಜ್ಯೂಸ್ಗೆ ಮಾಡ್ಕೊಳ್ಳೋದಕ್ಕೆ ಫಸ್ಟು ಈ ರೀತಿ ಸಿಪ್ಪೆ ಎಲ್ಲ ತೆಕ್ಕೊಂಡು ನಂತರ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ದೊಡ್ಡ ದೊಡ್ಡದಾಗಿ ಪೀಸಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ, ಹೇಗಿದ್ದರೂ ನಡೆಯುತ್ತೆ. ಸೊ ಮಿಕ್ಸಿಗೆ ಪೇಸ್ಟ್ ಮಾಡೋದಂದರೆ ನಾವು ನೈಸಾಗಿ ರುಬ್ಕೊಳ್ಳೋಕಷ್ಟೇ. ಸೊ ದಪ್ಪ ದಪ್ಪ ಆದರೂ ಪರವಾಗಿಲ್ಲ, ಪೀಸಸ್ ಆಗಾದರೂ ಮಾಡ್ಕೊಳ್ಳಿ, ಹೇಗಾದರೂ ಮಾಡ್ಕೊಳ್ಳಿ. ಸೊ ಇನ್ನು ಮಿಕ್ಕಿದ್ದೊಂದು ತ್ರೀ ಪೀಸ್ ಹಾಗೆ ಇಟ್ಕೊಳ್ಳಿ. ಎಲ್ಲದನ್ನು ಹೀಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಬೇಕಾಗಿರುವಷ್ಟು ಸ್ವೀಟ್ಗೆ ಅಂತ ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ನಾನೊಂದು ಎರಡು ದಪ್ಪ ಉಂಡೆಯಷ್ಟು ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾವು ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ಸ್ವಲ್ಪ ಮಿಕ್ಸಿಯಲ್ಲಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಸೋಸ್ಕೊಂಡಾಗ ಅದರ ಕಲ್ಲಿದ್ದರೆ ಅದೆಲ್ಲ ಹೋಗ್ಬಿಡುತ್ತೆ. ಹಾಗೆ ಇಲ್ಲಿ ನಾನು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಬೆಲ್ಲದಲ್ಲೇ ಹಾಕ್ಕೊಂಡು ನಾವು ಮಿಕ್ಸಿ ಮಾಡುವಾಗ ಅದ್ರ ಮಿಕ್ಸ್ ಆಗುತ್ತೆ. ಇಲ್ಲ ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ನಾನು ಇಲ್ಲಿ ಫ್ರೆಶಾಗಿ ಹಾಗೇ ಏಲಕ್ಕಿನೇ ಹಾಕ್ತಾಯಿದ್ದೀನಿ. ಸೊ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೋಡಿ, ನಾನಿಲ್ಲಿ ಮಿಕ್ಸ್ ನಾವು ಫ್ರೂಟ್ಸಲ್ಲಿ ತೆಗೆದಿರೋದು ತಿರುಳಿದೆಯಲ್ಲ ಬೀಜಗಳು, ಸೊ ಅದನ್ನು ಕೂಡ ಒಂದು ಸರಿ ತರಿ ತರಿಯಾಗಿ ಮಾಡಿ ನಾವು ಸೋಸ್ಕೊಳ್ಳೋಣ. ಇದರಲ್ಲಿ ಕೂಡ ಜ್ಯೂಸ್ ಕಂಟೆಂಟ್ ಇರುತ್ತೆ. ನೋಡಿ, ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಇದನ್ನು ತೆಕ್ಕೊಂಬಿಡೋಣ. ಬೀಜಗಳೇನು ಬೇಡ ನಮಗೆ. ಸೊ ಬೀ ಅದರಲ್ಲಿರೋದು ಮಾತ್ರ ಜ್ಯೂಸ್ ಮಾತ್ರ ಬೇಕು. ಸ್ವಲ್ಪ ಹೇಗೆ ಮಾಡಿದ್ರೆ ನೋಡಿ ನಮಗೆ ಇಷ್ಟು ಜ್ಯೂಸ್ ಸಿಕ್ಕಿದೆ. ಅದೇನು ನಮಗೆ ಶೀಡ್ಸ್ ಏನು ಇದು ಮ್ಯಾಶ್ ಆಗಲ್ಲ. ಸೊ ಸುಮ್ಮನೆ ಒಂದೆರಡು ಟೈಮು ತರಿ ತರಿಯಾಗಿ off and on off and on ಮಾಡಿದ್ರೆ ಮಿಕ್ಸಿಯಲ್ಲಿ ಸೊ ನಮಗೆ ಈ ರೀತಿ ತಿರುಳೆಲ್ಲ ಸಪ್ರೇಟ್ ಆಗುತ್ತೆ. ನೀವು ಇನ್ನೂ ಬೇಕಾದರೆ ಇನ್ನೊಂದು ಎರಡು ರೌಂಡ್ ಮಿಕ್ಸಿ ಮಾಡಿದ್ರು ಕೂಡ ಇದೆಲ್ಲ ನೀಟಾಗಿ ಮಿಕ್ಸಿ ಆಗುತ್ತೆ. ಬಟ್ ಸಾಕು ಅನಿಸುತ್ತೆ, ಇದರಲ್ಲೇ ಆಗಿದೆ. ಇನ್ನೂ ಸ್ವಲ್ಪ ಸ್ವಲ್ಪ ಇದೆಯಲ್ವಾ, ಸೊ ಆರೆಂಜ್ ಆರೆಂಜ್ ಕಾಣಿಸ್ತಾ ಇದೀವಲ್ಲ, ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಸೊ ನೋಡಿ, ನನಗೆ ಇಷ್ಟು ಜ್ಯೂಸ್ ಸಿಕ್ಕಿದೆ, ಒಂದು ಕಪ್ಪಷ್ಟು ಆ ತಿರುಳಲ್ಲೇ ಸಿಕ್ಕಿದೆ ಅಲ್ವಾ. ಸೊ ವೇಸ್ಟ್ ಮಾಡಬೇಡಿ, ಅದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಎಲ್ಲದನ್ನು, ಹೀಗೆ ಸೇರಿಸ್ಕೊಂಬಿಡೋಣ. ಈಗ ನೋಡಿ, ನಾವು ಆಗಲೇ ಪೀಸಸ್ ಎತ್ತಿಟ್ಕೊಂಡಿದ್ದೀವಲ್ಲ, ಸೊ ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ಈ ರೀತಿ ಚಿಕ್ಕ ಪೀಸಸ್ ಆಗಿ ಮಾಡಿಕೊಂಡ್ರೆ ಸಾಕು. ಇಷ್ಟು ಚಿಕ್ಕ ಚಿಕ್ಕ ಪೀಸಸ್ ಬೇಕಾಗತ್ತೆ. ಸೊ ಹೀಗೆ ಎಲ್ಲದನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಇದರಲ್ಲಿ ನಾವು ಈಗ ನಾವು ಮಾಡಿಟ್ಕೊಂಡಿರೋ ಶೀಡ್ಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ತಂಪಾಗಿರುತ್ತೆ. ನಾವು ಇದರಲ್ಲೇ ಒಂದೆರಡು ಐಸ್ ಕ್ಯೂಬ್ ಕೂಡ ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ನಾವು ನೆನೆಸಿದ್ದೀವಲ್ಲ ಆ ಶೀಡ್ಸು ಒಂದೊಂದು ಸ್ವಲ್ಪ ಗಟ್ಟಿ ಇರುತ್ತೆ, ಯಾಕೆಂದರೆ ನೆನೆಸಿರ್ತೀವಲ್ಲ ಅದೆಲ್ಲ ಒಂಥರ ಗಟ್ಟಿ, ಒಂದೊಂದು ಸೈಡಲ್ಲಿ ದಪ್ಪ ದಪ್ಪವಾಗಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ಲ. ಸೊ ಅದೆಲ್ಲ ಮಿಕ್ಸ್ ಆಗಬೇಕು ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆಗಬೇಕು. ಈಗ ನೋಡಿ ನಾನು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನಾವು ಅದನ್ನು ಸೋಸೋಕ್ಕೇನು ಹೋಗಿಲ್ಲ, ಯಾಕೆಂದರೆ ತಳದಲ್ಲಿರುತ್ತೆ ಏನಾದರೂ ಬೆಲ್ಲದಲ್ಲಿ ಇದ್ದರೆ. ಸೊ ನಾವು ಮಿಕ್ಸಿ ಮಾಡ್ಕೊಂಡು ಹಾಗೇ ನಾವೀಗ ಗ್ಲಾಸ್ಗೆ ಮಿ ಹಾಕೊಳ್ಳೋಣ. ಈಗ ನಾವು ಹೆಚ್ಚಿಟ್ಕೊಂಡಿದ್ದೀವಲ್ಲ ಆಗಲೇ ಇನ್ನೊಂದು ಸ್ವಲ್ಪ ಫ್ರೂಟ್ಸು, ಸೊ ಅದನ್ನು ಕೂಡ ಒಂದೊಂದು ಹಾಗೆ ಹಾಕ್ಕೊಳ್ಳಿ. ಅದು ಆಗಾಗ ಒಂದೊಂದು ಬಾಯಿಗೆ ಸಿಗೋಕೆ ಚೆನ್ನಾಗಿರುತ್ತೆ. ಹಾಗೆ ನಾವು ಬೇಕಾದರೆ ಈಗ ಒಂದೆರಡು ಐಸ್ ಕ್ಯೂಬ್ಸ್ ಕೂಡ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ನೋಡಿ ಎಷ್ಟು ಚೆನ್ನಾಗಾಗಿದೆ ಜ್ಯೂಸು. ನಮಗೆ ಕರ್ಬೂಜದಿಂದ ಈ ರೀತಿ ಜ್ಯೂಸನ್ನ ಮಾಡ್ಕೊಳ್ಳಿ. ಇವಾಗ ಸೀಸನಲ್ಲೆಲ್ಲ ಸಿಗುತ್ತೆ ಕರ್ಬೂಜದಲ್ಲಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ಪೆಷಲ್ ಜ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಿಮ್ಮನೇಲಿ ಕೂಡ ಟ್ರೈ ಮಾಡಿ. Okay, thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.